ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ರಮ್ಯಾ ಪ್ರಸಾದ್ ಲೈಫ್ ಸ್ಟೈಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನೊಂದು ಕ್ಲಾರಿಟಿ ಕೊಡೋಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ, ಸುಮಾರು ಜನ ಕೇಳ್ತಾ ಇದ್ರು ನನಗೆ. ಪ್ರೀವಿಯಸ್ ವಿಡಿಯೋ ಒಂದು ನಾನು ಅಪ್ಲೋಡ್ ಮಾಡಿದ್ದೆ ಈಗ ನಿನ್ನೆ, ಹೇಗೆ ನಾನು 1000 ಸಬ್ಸ್ಕ್ರೈಬರ್ಸ್ ಪಡ್ಕೊಳ್ಳೋದಕ್ಕೆ ಏನೇನೆಲ್ಲ ಸ್ಟೆಪ್ಸ್ ಫಾಲೋ ಮಾಡಿದೆ ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಹೇಳಿದ್ದೆ ನಾನು, ನಾವು ಚಾನಲ್ ಶುರು ಮಾಡ್ತಾ ಇದೀವಿ ಅಥವಾ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ ಅಂತಂದಾಗ ಯೂಟ್ಯೂಬಲ್ಲಿ ಕ್ಯಾಟಗರಿನ ಚೂಸ್ ಮಾಡಿಕೊಂಡು ಪರ್ಟಿಕ್ಯುಲರ್ ಕ್ಯಾಟಗರಿಗೆ ರಿಲೇಟೆಡ್ ಆದಂಥ ವಿಡಿಯೋಸ್ಗಳನ್ನೇ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡಬೇಕು ಅಂತ ಆ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಆ ಒಂದು ಪರ್ಟಿಕ್ಯುಲರ್ ವಿಡಿಯೋನ ಸುಮಾರು ಜನ ಇಷ್ಟಪಟ್ಟು ನೋಡಿದ್ದೀರಾ, ತುಂಬ thanks. ತುಂಬ ಜೆನ್ಯೂನ್ ಆಗಿ ಏನೇನೆಲ್ಲ ಫಾಲೋ ಮಾಡಬೇಕು ಅಂತ ನಾನು ಆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ I button ಅಲ್ಲಿ ಆ ವಿಡಿಯೋದ ಲಿಂಕ್ ಅನ್ನ ಶೇರ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಶೇರ್ ಮಾಡಿರ್ತೀನಿ. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ನೋಡಿ, ಹೊಸ ಹೊಸ ಯೂಟ್ಯೂಬರ್ಸ್ಗೆ ಅದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಸಾಕಷ್ಟು ಜನ ನಾನಾಗ್ಲೇ ಹೇಳ್ದಂಗೆ ಏನ್ ಡೌಟ್ ಅದರಲ್ಲಿ ಅಂತಂದ್ರೆ, ಸಾಮಾನ್ಯವಾಗಿ ನಾವು ಕುಕಿಂಗನ್ನು ಮಾಡ್ತಾ ಇರ್ತೀವಿ, ಜೊತೆಗೆ ಟೈಮ್ಸ್ ಎಲ್ಲಾದ್ರೂ ಹೊರಗಡೆ ಹೋಗೋದಿತ್ತು ಅಂತ ಅಂದಾಗ ಹೊರಗಡೆ ಎಲ್ಲಾದ್ರೂ ಹೋದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತಿವಿ. ಮನೇಲಿ ಏನಾದ್ರೂ ಹಬ್ಬ ಹರಿದಿನಗಳಿತ್ತು, ಸೊ ಅದನ್ನ ಕೂಡ ಮಧ್ಯ ಮಧ್ಯೆ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಈ ರೀತಿ ಎಲ್ಲ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ. ಸೊ ನಮ್ದು ಬಂದು ಯಾವ ಕ್ಯಾಟಗರಿಗೆ ಬರುತ್ತೆ, ಇಲ್ಲ how to and style ಅನ್ನೋ ಕ್ಯಾಟಗರಿಗೆ ಬರುತ್ತಾ ಅಥವಾ ಪೀಪಲ್ ಅಂಡ್ ಬ್ಲಾಗಿಂಗ್ ಕ್ಯಾಟಗರಿಗೆ ಬರುತ್ತಾ ಅಂತ ಸುಮಾರು ಜನ ಅವೆರಡು ಕ್ಯಾಟಗರಿನಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್ ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ನಾನು ಕುಕಿಂಗ್ ಮಾತ್ರ ಮಾಡ್ತಿದ್ದೀನಿ, ನಂದು how to ಬರುತ್ತಾ ಅಥವಾ ಪೀಪಲ್ ಅಂಡ್ ಬ್ಲಾಗಿಂಗ್ ಬರುತ್ತಾ, ನಾನು ಬ್ಲಾಗಿಂಗ್ಸ್ ಕೂಡ ಮಾಡ್ತಾ ಇದ್ದೀನಿ, ನಂದು how to ಬರೋದಿಲ್ವಾ ಹಾಗಾದ್ರೆ? ಸೊ ಈ ತರ ಒಂದಷ್ಟು ಕನ್ಫ್ಯೂಷನ್ಸ್ಗಳಿದೆ. ಸೊ ಹಾಗಾಗಿ ಇವತ್ತು ವಿಡಿಯೋದಲ್ಲಿ ಆ ಒಂದು ಕ್ಲಾರಿಟಿಯನ್ನ ಕೊಡ್ತಿದ್ದೀನಿ, ಯಾರು how to and style ಕ್ಯಾಟಗರಿನ choose ಮಾಡ್ಕೋಬೇಕು, ಇನ್ನು ಯಾವ ರೀತಿ ವಿಡಿಯೋಸ್ ಮಾಡ್ತಾ ಇರುವಂಥವ್ರು ಪೀಪಲ್ ಅಂಡ್ ಬ್ಲಾಗಿಂಗ್ ಕ್ಯಾಟಗರಿನ ಚೂಸ್ ಮಾಡ್ಕೋಬೇಕು ಅಂತ ನಾನು ಇವತ್ತು ಡಿಟೇಲ್ ಆಗಿ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋಸನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀ ಆಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕೂಡ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಸಾಮಾನ್ಯವಾಗಿ ಹೆಲ್ದಿ ರೆಸಿಪೀಸ್ ಮತ್ತೆ ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳನ್ನ ನನ್ನ ಚಾನಲ್ನಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಮಧ್ಯ ಮಧ್ಯೆ ಸಮ್ಟೈಮ್ಸ್ ಈ ತರ ಕೆಲವೊಂದು ಬೇರೆ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಬನ್ನಿ, ಆ ಒಂದು ಕನ್ಫ್ಯೂಷನ್ಸ್ ಏನಿದೆ how to and style ಅಥವಾ ಪೀಪಲ್ ಅಂಡ್ ಬ್ಲಾಗಿಂಗ್ ಈ ಎರಡು ಕ್ಯಾಟಗರಿನಲ್ಲಿ ನಮ್ದು ಯಾವ ಕ್ಯಾಟಗರಿಗೆ ಬರಬೇಕು ಅಂತ ಈಗ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನನ್ನ ಚಾನಲ್ ಅನ್ನ ತಗೊಂಡ್ರೆ ಅಂತಂದ್ರೆ ಮೆಜಾರಿಟಿ ಆಫ್ the ಏನು ವಿಡಿಯೋಸು ನಾನು ಕುಕಿಂಗ್ ರಿಲೇಟೆಡ್ ವಿಡಿಯೋಸ್ಗಳನ್ನೇ ಮಾಡ್ತಿರ್ತೀನಿ. ಕುಕ್ಕಿಂಗು ಮತ್ತು ಹೆಲ್ತ್ ಟಿಪ್ಸ್ ಎರಡೂ ರೀತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಂದು ಇವಾಗ ಎರಡು ಥರ ಆಗೋಯ್ತು. ಒಂದು ಕುಕ್ಕಿಂಗು ಮಾಡ್ತಾ ಇರ್ತೀನಿ, ಹೆಲ್ತ್ ಟಿಪ್ಸು ಮಾಡ್ತಾ ಇರ್ತೀನಿ. ಯಾವುದಾದ್ರು ಹಬ್ಬದ ಏನಾದರೂ ಆಚರಣೆಗಳಿತ್ತು ಅಂದರೆ ಅಥವಾ ಹೊರಗಡೆ ಎಲ್ಲಾದರೂ ಹೋಗಿದ್ದಿತ್ತು ಅಂದರೆ ಈ ಥರ ಕೆಲವೊಂದಷ್ಟು ಕಮೆಂಟ್ಸ್ಗಳ ಬೇಸ್ಡ್ ಮೇಲೆ ಫ್ರೀಕ್ವೆಂಟ್ಲಿ ನನಗೆ ಕ್ವೆಶನ್ಸ್ ಏನು ಬರುತ್ತೆ ಆ ಥರದಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋಸ್ಗಳನ್ನ ಕೂಡ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಂದೇನಾಯಿತು, ಮಿಕ್ಸ್ಡ್ ಕಂಟೆಂಟ್ ಆಯಿತು. ಸೊ ಮಿಕ್ಸ್ಡ್ ಕಂಟೆಂಟ್ ಇರೋದ್ರಿಂದ ನನ್ನ ಚಾನಲ್ ಬಂದು ಪೀಪಲ್ ಆ್ಯಂಡ್ ಬ್ಲಾಗಿಂಗ್ ಕ್ಯಾಟಗರಿಗೆ ಸೇರ್ಕೊಳ್ಳುತ್ತೆ. ಸೊ ನೀವು ಹಾಗೆ ಕುಕಿಂಗ್ನು ಮಾಡ್ತಾ ಇರ್ತೀರಾ, ಜೊತೆಗೆ ಹೊರಗಡೆ ಟ್ರಾವೆಲಿಂಗ್ ಮಾಡಿದ್ರೆ ಅದ್ರದ್ದು ಅಥವಾ ಏನಾದರೂ ಸಮಥಿಂಗ್ ಸ್ಪೆಷಲ್ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಅಂದ್ರೆ ಅದನ್ನು ಕೂಡ ಶೇರ್ ಮಾಡ್ತೀರಾ. ಈ ತರ ವೆರೈಟಿ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ ಅಥವಾ ವ್ಲಾಗಿಂಗ್ ಎಲ್ಲ ಮಾಡ್ತಾ ಇರ್ತೀರಾ ಅಂತಂದ್ರೆ ನೀವು ಪೀಪಲ್ ಅಂಡ್ ಬ್ಲಾಗಿಂಗ್ ಕ್ಯಾಟಗರಿಯನ್ನೇ ಚೂಸ್ ಮಾಡ್ಕೋಬೇಕಾಗತ್ತೆ. ಹೌದು, ನೀವು ಬ್ಲಾಗ್ ಮಾಡ್ತಾ ಇರ್ತೀರಾ ಅಂತಂದ್ರೂ ಪೀಪಲ್ ಅಂಡ್ ಬ್ಲಾಗಿಂಗ್ಗೆ ಮಾಡ್ಬೇಕಾಗತ್ತೆ. ಈ ತರ ಮಿಕ್ಸ್ಡ್ ಕಂಟೆಂಟ್ ಇರುವಂತಹ ವಿಡಿಯೋಸ್ಗಳನ್ನ ನೀವು ನಿಮ್ಮ ಚಾನಲ್ ಅಪ್ಲೋಡ್ ಮಾಡ್ತೀರಾ ಅಂತಂದ್ರೆ ಅದು ಬಂದು ಪೀಪಲ್ ಅಂಡ್ ಬ್ಲಾಗಿಂಗ್ ಕ್ಯಾಟಗರಿಗೆ ಬರುತ್ತೆ. ಇನ್ನು ಕುಕಿಂಗ್ ಮಾತ್ರನೇ ಮಾಡ್ತೀವಿ ನಾವು, ಕುಕಿಂಗ್ ಬಿಟ್ಟು ಬೇರೆ ಏನು ಮಾಡೋದಿಲ್ಲ, ಬರೀ ರೆಸಿಪೀಸ್ ವಿಡಿಯೋಸ್ಗಳನ್ನ ಮಾತ್ರನೇ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅನ್ನೋದಿದ್ರೆ ಮಾತ್ರನೇ ನೀವು how to and style ಅನ್ನೋ ಕ್ಯಾಟಗರಿಯನ್ನ ಚೂಸ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಸೊ ಇವಾಗ ನಿಮಗೆ ಕ್ಲಾರಿಟಿ ಸಿಕ್ತು ಅಲ್ವಾ? ಬರೀ ಕುಕ್ಕಿಂಗ್ ಮಾತ್ರನೇ ಮಾಡ್ತೀವಿ, ಬರೀ ರೆಸಿಪಿಗಳ ವಿಡಿಯೋಗಳನ್ನೇ ಮಾತ್ರನೇ ನಾವು ಅಪ್ಲೋಡ್ ಮಾಡ್ತೀವಿ ಅನ್ನೋದಿದ್ರೆ, ಬರೀ ಅಡುಗೆಗಳು ವೆರೈಟೀಸ್ ಆಫ್ ರೆಸಿಪಿಗಳನ್ನ ಮಾತ್ರನೇ ಮಾಡ್ತೀನಿ, ಬೇರೆ ಏನು ನಾನು ಮಾಡೋದಿಲ್ಲ ಅನ್ನೋದಿದ್ರೆ ನೀವು how to and style ಅನ್ನೋ ಕ್ಯಾಟಗರಿಯನ್ನ ಚೂಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಿಕ್ಸ್ಡ್ ಕಂಟೆಂಟ್ ಎಲ್ಲಾ ತರದ ವಿಡಿಯೋಗಳನ್ನು ಕೂಡ ನಾವು ಮಾಡ್ತೀವಿ ಅನ್ನೋದಿದ್ರೆ ಪೀಪಲ್ ಅಂಡ್ ಬ್ಲಾಗಿಂಗ್ ಅನ್ನುವಂಥ ಒಂದು ಕ್ಯಾಟಗರಿಯನ್ನ ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ನೋಡಿ, how to ಅನ್ನೋ ಕ್ಯಾಟಗರಿಗೆನೆ ಪೇಮೆಂಟು ಬೇರೆ ತರ ಇರುತ್ತೆ ಯೂಟ್ಯೂಬ್ ಮಾನಿಟೈಸೇಷನ್ ಆದ್ಮೇಲೆ, ಅಂಡ್ ಪೀಪಲ್ ಅಂಡ್ ಬ್ಲಾಗಿಂಗು ಕೂಡ ಬೇರೆ ತರಾನೇ ಇರುತ್ತೆ. ಸೊ ಅವೆರಡು ಕೂಡ ಡಿಫ್ರೆನ್ಸ್ ಇರುತ್ತೆ, ಸೊ ಬೇರೆ ಬೇರೆ ಇರುತ್ತೆ. ಸೊ ನೋಡಿ, ಇವತ್ತು ನಿಮ್ಮ ಚಾನಲಲ್ಲಿ ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ, ನೀವು how to choose ಮಾಡಿದ್ದೀರೋ ಅಥವಾ ಪೀಪಲ್ ಅಂಡ್ ಬ್ಲಾಗಿಂಗ್ ಚೂಸ್ ಮಾಡಿದ್ದೀರೋ ಅಂತ, ನೀವು ಯಾವ ರೀತಿ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ಮುಂದೆ ಮಾಡ್ತೀರಾ ಅನ್ನೋದು ನಿಮಗೆ ಗೊತ್ತಿರತ್ತಲ್ವಾ? ಸೊ ಹಾಗಾಗಿ ನೀವು ಅದ್ರ ಬೇಸ್ ಮೇಲೆ ನೀವು ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳಿ. ಓಕೆನಾ? ಸೊ ಕ್ಲಾರಿಟಿ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ನನ್ನ ವಿಡಿಯೋ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವಿಡಿಯೋಸನ್ನ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಮರಿದೇ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ಗಳನ್ನ ಕೂಡ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಎಲ್ಲ ಹೊಸ ಹೊಸ ಯೂಟ್ಯೂಬರ್ಸ್ಗೂ ಕೂಡ ವಿಡಿಯೋಸ್ಗಳನ್ನ ನೋಡಿ ನೀವು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.